ಇದಕ್ಕೆ Varamahalakshmi ಹಬ್ಬಕ್ಕೆ ಎಲ್ಲರೂ ಸಹ ಪುರೋಹಿತರುಗಳನ್ನು, ಅರ್ಚಕರನ್ನು ಕರೆದು ಮಾಡಲಿಕ್ಕೆ ಕಷ್ಟಕರ. ಈಗ ನನ್ನ ಹತ್ರ ತುಂಬ ಜನ ಬರ್ತಾರೆ, ಗುರುಗಳೇ ನಮ್ಮನೆ ಮಾಡಬೇಕು, ನಮ್ಮನೆ ಮಾಡಬೇಕು. ಎಷ್ಟು ಮಾಡಲಿಕ್ಕಾಗತ್ತೆ? ಅವತ್ತು ಕಷ್ಟಪಟ್ಟು ಎಷ್ಟೋ ಆತುರದಲ್ಲಿ ಮಾಡಿದ್ರೂ ಸಹ ಒಂದು 5-6 ಪೂಜೆಗಳನ್ನು ಮಾಡ್ಬೋದು, ಅದ್ರ ಮೇಲೆ ಮಾಡಲಿಕ್ಕಾಗೋದಿಲ್ಲ. ಬೆಳಗ್ಗೆ 4 ಗಂಟೆಗೆ ಹೋದ್ರೂ ಸಹಿತ ಒಂದೊಂದು ಅವರ್ ಒಂದೊಂದು ಮನೇಲಿ ಪೂಜೆ ಅಂತಂದ್ರೂ ಒಂದು 5 ಪೂಜೆ 6 ಪೂಜೆ ಮಾಡ್ಬೋದು ಅಲ್ವೇ? ಎಲ್ಲರೂ ಬರ್ಲಿಕ್ಕಾಗೋದಿಲ್ಲ. ಅದಕ್ಕೇನು ಮಾಡಬೇಕು ಅಂತಂದರೆ ನಾವುಗಳೇ ಮಾಡ್ಕೊಳ್ಬೇಕು. ನಾವು ಕಲಿಯೋದು ಯಾವಾಗ? ಅದಕ್ಕೆ ನಾನು ಸರಳವಾಗಿ ನಿಮಗೆ ಒಂದು ವಿಧಾನವನ್ನು ಹೇಳ್ಬಿಡ್ತೀನಿ, ಹೇಗೆ ಮಾಡಬೇಕು ಮನೆಗಳಲ್ಲಿ ಹಾಗಾದರೆ ಅಂತ. ಇದಕ್ಕೆ ವ್ರತ ಕಥೆಯೂ ಸಹ ಬರುತ್ತೆ. ಏನು ಮಾಡಬೇಕು ನೀವು ಅಂತ ಅಂದರೆ, ಪ್ರಾತಃ ಕಾಲ ಪ್ರತಿಯೊಬ್ಬರೂ ಸಹ ಹಬ್ಬ ಹರಿದಿನಗಳು ಬಂತು ಅಂದರೆ ಮನೆಯನ್ನು ಶುಭ್ರವಾಗಿರೋದಂತೂ ನಾವು ಮಾಡೇ ಮಾಡ್ತೀವಿ. ಮನೆಯನ್ನು ಒರೆಸ್ತೇವೆ, ಕ್ಲೀನ್ ಮಾಡಿರ್ತೇವೆ, ಮನೆಯಲ್ಲಿರುವಂಥ ಪದಾರ್ಥಗಳೆಲ್ಲವೂ ಸಹ ಹೆಂಗಳೆಯರು ಕ್ಲೀನ್ ಮಾಡಿರ್ಬಿಟ್ಟಿರ್ತಾರೆ. ಅನಂತರದಲ್ಲಿ ನಿಮಗೆ ಬೆಳಿಗ್ಗೆ ಕಾಲ ಆಗಲಿಲ್ಲ ಅಂದರೆ ಸಾಯಂಕಾಲವೇ ಎಲ್ಲ ಶುಭ್ರಗೊಳಿಸ್ಕೊಂಬಿಡಿ, ದೇವರುಗಳನ್ನೆಲ್ಲವೂ ಸಿದ್ಧ ಮಾಡ್ಕೊಳ್ಳಿ. ಯಾಕೆಂದರೆ ಪ್ರಾತಃ ಕಾಲದ 4 ಗಂಟೆ ಮಾಡಬೇಕು ಅಂತ ಅಂದರೆ ನೀವು ಅವಾಗ ಬಂದು ಮಾಡ್ಕೊಂಡು ರೆಡಿ ಮಾಡೋಕ್ಕೆ 2 ಅವರ್ ಆಗಿಬಿಡುತ್ತೆ. ಅದಕ್ಕೇನು ಮಾಡಬೇಕು ಅಂದರೆ ನೀವು ಗುರುವಾರನೇ ಎಲ್ಲ ಮನೆಯನ್ನು ಶುಚಿಗೊಳಿಸಿ ಆ ಜಾಗ ದೇವರಿಡೋ ಜಾಗದಲ್ಲಿ. ಆದರೆ ಒಂದು ಸಾರಿ ಮನೆ ನಿದ್ರೆ ಮಾಡಿದ್ಮೇಲೆ ಮನೆ ಬೆಳಗ್ಗೆ ಒರೆಸ್ಲೇಬೇಕು ತಿರ್ಗಾ. ಅದು ಮೈಲಿಗೆ ಅಂತ ಹೇಳ್ತಿರ್ತೀವಿ. ಮಡಿ ಆಗಬೇಕು ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಒರೆಸ್ಬೇಕು, ಅದು ಮಡಿ ಅಂತ ಹೇಳ್ತಿರ್ತೀವಿ. ಆದರೆ ದೇವರ ಮನೆಯನ್ನೆಲ್ಲವೂ ಸಹ ಶುಭ್ರಗೊಳಿಸಿ ಅದೆಲ್ಲವೂ ಸಿದ್ಧತೆಗಳನ್ನು ಮಾಡ್ಕೊಳ್ಬೋದು. Lakshmi ಕೂರಿಸುವಂಥ ಜಾಗದಲ್ಲೆಲ್ಲವೂ ಸಹ ಒಂದು ಟೀಪಾಯ್ ಇಡ್ತಿರೋ, ಒಂದು ಟೇಬಲ್ ಇಡ್ತಿರೋ, ಅದೆಲ್ಲವೂ ಸಹ ರೆಡಿ ಮಾಡಿ ಅನಂತರದಲ್ಲಿ ನಿಮಗೆ ಮೊದಲು ಮಾಡಬೇಕಾಗಿರುವಂಥದ್ದು ಒಂದು ತಟ್ಟೆಯನ್ನು ಹರಡಿ ಅಥವಾ ಒಂದು ಬಾಳೆ ಎಲೆ ಹರಡಿ ಅದಕ್ಕೊಂದು ಬಿಂದಿಗೆಯನ್ನಿಟ್ಟು ಬಿಂದಿಗೆ ತುಂಬ ನೀರನ್ನು ತುಂಬೋದು, ಇಲ್ಲ ಅಂದರೆ ಅಕ್ಕಿಯನ್ನು ಹಾಕ್ಬೋದು. ಅದಕ್ಕೆ ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಇಷ್ಟನ್ನು ಹಾಕಿ ಪಂಚಧಾನ್ಯಗಳಾಗತ್ತೆ. ಅದಾದಮೇಲೆ ಇನ್ನೂ ಹಾಕ್ಬೋದಾ ಅಂತಂದರೆ 9 ಮಾಡ್ಬೋದು. ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕಲ್ಸಕ್ಕರೆ ಹಾಕಿದ್ರೆ 9 ಆಗುತ್ತೆ. ಇದನ್ನು ಆ ಚೆಂಬೊಳಗಡೆ, ಬಿಂದಿಗೆ ಒಳಗಡೆ ಹಾಕಿ ಅನಂತರ ಶಿರೋಭಾಗದಲ್ಲಿ ಮಾವಿನ ಎಲೆಯನ್ನು ಇಟ್ಟು ಒಂದು ತೆಂಗಿನಕಾಯಿ ಇಟ್ಟು ಮುಖವಾಡಗಳನ್ನಿಟ್ಟು ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಸೀರೆಗಳನ್ನು, ವಸ್ತ್ರಗಳನ್ನು ಅಲಂಕರಿಸಿ ಪುಷ್ಪಾದಿಗಳನ್ನು ನೀವು ಬೆಳಗ್ಗೆ ಹಾಕ್ಕೊಳ್ಳಿ, ಅಥವಾ ರಾತ್ರಿನೇ ಹಾಕ್ಬಿಡ್ತೀನಿ ಅಂದರೆ ರಾತ್ರಿ ಹಾಕಿ ರೆಡಿ ಮಾಡ್ಕೊಳ್ಳಿ. ದೀಪ ಹಚ್ಚೋದನ್ನು ಮಾತ್ರ ಬೆಳಗ್ಗೆ ಇಟ್ಕೊಳ್ಳಿ. ಮಾಡಬೇಕಾದ್ರೆ 9 ದಾರವನ್ನು ಅದಕ್ಕೆ ರೀತಿ ಮತ್ತೆ 9 ದಾರವನ್ನು ರೆಡಿ ಮಾಡ್ಕೊಳ್ಬೇಕಾಗ್ತದೆ. 9 ದಾರ ಎಳೆ ಇರುವಂಥ ದಾರಗಳನ್ನು ರೆಡಿ ಮಾಡ್ಕೊಳ್ಳಿ. ಜೊತೆಯಲ್ಲಿ ನೈವೇದ್ಯಕ್ಕಾಗಿ ಏನೇನು ಸಾಧ್ಯವಾಗುತ್ತೆ ಅದನ್ನು ರೆಡಿ ಮಾಡ್ಕೊಳ್ಳಿ. ನಂತರದಲ್ಲಿ ಮಹಾಲಕ್ಷ್ಮಿಗೆ ಪದ್ಮಾಸನೆ ಪದ್ಮಕರೆ ಸರ್ವ ಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವಸರ್ವದ ಎಂಬುದಾಗಿ ಮಹಾಲಕ್ಷ್ಮಿ ಆವಾಹನೆ ಮಾಡಿ. ಅದು ನಮ್ಗೆ ಬರ್ತಿಲ್ಲ ಗುರುಗಳೇ ಅಂತಂದರೆ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಮಂತ್ರವನ್ನು ಹೇಳ್ತಾ ಮಹಾಲಕ್ಷ್ಮಿನ ಆವಾಹನೆ ಮಾಡಿ ನಿಮಗೆ ಹೆಂಗೆ ಸಾಧ್ಯವಾಗುತ್ತೆ ಅಷ್ಟೋತ್ತರಗಳನ್ನು ಹೇಳಬೇಕು. ಓಂ ಪ್ರಕೃತಿಯ ನಮಃ, ವಿಕೃತಿಯ ನಮಃ, ವಿದ್ಯಾ ನಮಃ, ಸರ್ವಭೂತ ಹಿತ ಪ್ರದಾಯಿನೇ ನಮಃ, ಶ್ರದ್ಧಾಮಯವತ್ರೇ ನಮಃ, ಸುರಭ್ಯೇ ನಮಃ, ಪರಮಾತ್ಮಿಕಾಯ ನಮಃ, ವಾಚಿಮ ಪದ್ಮ ಲಾಲಾಮ ಪದ್ಮಿನೇ ನಮಃ ಅಂತ ಅಷ್ಟೋತ್ತರಗಳು ಬರುತ್ತೆ. ಇದನ್ನು ಕುಂಕುಮಾರ್ಚನೆಯನ್ನು ಮಾಡಿ.
ಅನಂತರದಲ್ಲಿ ಆ ಪೂಜೆ ಮಾಡಿರುವಂತಹ ಜಾಗದಲ್ಲಿ ನಿಮಗೆ ಧೂಪ ದೀಪ ನೈವೇದ್ಯ ಇದೆಲ್ಲವೂ ಸಹ ಮಾಡ್ತಿರಲ್ಲ, ಇದೆಲ್ಲ ಆದಮೇಲೆ ಧೋರ ಗ್ರಂಥಿ ಅಂತ ಹೇಳ್ತಿರ್ತೀವಿ, ಅದನ್ನೂ ಸಹ ನೀವಿಟ್ಟು ಅದಕ್ಕೂ ಸಹ ದೇವಿಯ 9 ಹೆಸರುಗಳಿಂದ ಅದಕ್ಕೆ ಅಕ್ಷತೆ ಹಾಕಿ ಪೂಜೆಯನ್ನು ಮಾಡಬೇಕು. ಆ 9 ಎಳೆಯುವಂಥ ದಾರಕ್ಕೆ ಅದಕ್ಕೆ ಬದ್ನಾಮಿ ದಕ್ಷಿಣೆ ಹಸ್ತ್ರೆ ನವಸ್ತೋತ್ರಂ ಶುಭಪ್ರದಂ ಮಮಾಬುದ್ಧಿ ಪ್ರಕಾಶಂಚ ಅಂತ ಹೇಳಿಬಿಟ್ಟು ಆ ದೀಪ ದಾರವನ್ನು ತನ್ನ ಬಲಗೈಗೆ ಕಟ್ಕೊಳ್ಬೇಕು. ನೀವು ಸಹ ಬೇರೆಯವರಿಗೆ ಕಟ್ಟಬೇಕು. ಇದೆಲ್ಲವೂ ಧೂಪದೀಪ ನೈವೇದ್ಯ ಆದಮೇಲೆ ಅದಕ್ಕೊಂದು ಮಹಾಲಕ್ಷ್ಮಿಯ ವ್ರತದ ಕತೆ ಬರುತ್ತೆ. ಏನು ಕತೆ ಅಂತಂದರೆ ನೋಡಿ, ಪೂರ್ವದಲ್ಲಿ ಪಾರ್ವತೀದೇವಿ ಪತಿಯನ್ನು ಪ್ರಶ್ನೆ ಮಾಡ್ತಾಳೆ. ಎಲೆ ಸ್ವಾಮಿ, ಲೋಕಗಳ ಹಿತಚಿಂತಕರು ರಕ್ಷಕರೂ ಆಗಿರುವ ನೀವು ನಮಗೆ ಮಂಗಳಕರವೂ ಶುಭಕರವೂ ಸೌಭಾಗ್ಯದಾಯಕವೂ ಆಗಿರುವಂತಹ ಯಾವುದಾದ ಒಂದು ವ್ರತವ ಇದ್ದರೆ ತಿಳಿಸಿ ಅಂತ ಕೇಳ್ಕೊಳ್ತಾಳೆ. ಕೈಲಾಸ ಪರ್ವತದಲ್ಲಿ ಆಸೀನನಾಗಿರುವಂತಹ ಪರಮೇಶ್ವರ ಸತಿಯನ್ನು ಕುರಿತು ಹೇಳ್ತಾರೆ, ಪಾರ್ವತೀ ದೇವಿ, ಈ ನೀನು ಕೇಳಿದಂತಹ ಪ್ರಶ್ನೆಗೆ ಒಂದು ಕಥೆಯ ಮುಖಾಂತರ ಹೇಳ್ತೇನೆ ಕೇಳು. ಪೂರ್ವದಲ್ಲಿ ಹಿಂದೆ ಕುಂಡಿನ ಎಂಬ ಪಟ್ಟಣವಿತ್ತು. ಅಲ್ಲಿ ಬ್ರಾಹ್ಮಣ ಸ್ತ್ರೀಯಳೊಬ್ಬಳು ಪತಿಭಕ್ತಿ ಪಾರಾಯಣೆಯು ಅತ್ತೆ ಮಾವಂದರ ಸೇವೆಯಲ್ಲಿ ನಿರತಳು, ನಿರ್ಮಲ ಮನಸ್ಸುಳ್ಳವಳಾಗಿದ್ದಳು. ಆಕೆಯ ಹೆಸರು ಚಾರುಮತಿ ಎಂಬುದಾಗಿ ಅವಳ ಹೆಸರು. ಅವಳು ಅತ್ಯಂತ ಕುಟುಂಬವನ್ನು ಪ್ರೀತಿಯಿಂದ ವಾತ್ಸಲ್ಯದಿಂದ ನೋಡ್ಕೊಳ್ತಿದ್ದಂಥವಳು, ಯಾವಾಗಲೂ ಸಹ ಧರ್ಮವನ್ನು ಅನುಕರಣೆ ಮಾಡ್ತಿರುವಂತಹ ಆ ದೇವಿಗೆ ಒಂದು ದಿನ ರಾತ್ರಿ ದಿವ್ಯ ಸ್ವಪ್ನ ಉಂಟಾಗುತ್ತೆ. ಮಹಾಲಕ್ಷ್ಮಿ ಆಕೆಯ ಕನಸಿನಲ್ಲಿ ಕಾಣಿಸಿಕೊಂಡು, ಎಲೆ ಪತಿವ್ರತೆಯೇ, ಪತಿಭಕ್ತಿ ಪಾರಾಯಣೆಯು, ಅತ್ತೆ ಮಾವಂದ್ರ ಸೇವೆ ನಿರತಳಾದಂಥ ನಿನ್ನ ಸದಾಚಾರಕ್ಕೆ ನಾನು ಮೆಚ್ಚಿದ್ದೇನೆ. Sravana Masa ದಲ್ಲಿ ಬರುವಂತಹ ಹುಣ್ಣಿಮೆಗೆ ಮೊದಲು ಬರುವಂತಹ ಶುಭಕರವಾದಂತಹ ಶುಕ್ರವಾರದಂದು ನನ್ನ ವಿಶೇಷವಾಗಿ ನೀನು ಪೂಜಿಸು, ನಿನ್ನ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದಾಗಿ ಹೇಳುತ್ತಾಳೆ. ಕನಸಿನಲ್ಲಿಯೇ ಚಾರುಮತಿ, ಎಲೆ ದೇವಿ, ಮಹಾವಿಷ್ಣುವಿನ ವಕ್ಷಸ್ಥಲದಲ್ಲಿ ವಾಸಿಸುವ ನೀನು ಮೂರು ಲೋಕದಲ್ಲಿಯೂ ಪ್ರಾರ್ಥನೆ ಮಾಡಲ್ಪಟ್ಟವಳಾಗಿರುವೆ. ನಿನ್ನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದವರೇ ಧನ್ಯರು, ಅವರೇ ಮಾನ್ಯರು, ಅವರೇ ಸ್ತೋತ್ರ ಮಾಡಲು ಯೋಗ್ಯರು. ನನ್ನ ಪೂರ್ವ ಜನ್ಮದ ಪುಣ್ಯದ ಫಲದಿಂದ ನಿನ್ನ ದರ್ಶನ ಭಾಗ್ಯವು ಇಂದು ನನಗಾಗಿತು ಎಂಬುದಾಗಿ ಕನಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾಳೆ. ಅನಂತರದಲ್ಲಿ ದೇವಿ ಹಾಗೆ ಕನಸಿನಲ್ಲಿ ಅಂತರ್ಧಾಳಲಾಗ್ತಾಳೆ. ನಂತರದಲ್ಲಿ ಚಾರುಮತಿ ಮತ್ತೆ ನಿದ್ರಿಸೋದಿಲ್ಲ. ಆ ಕನಸನ್ನೇ ಮೆಲುಕಾಕುತ್ತಾ ಮತ್ತೆ ಅದನ್ನು ನೆನಪಿಸ್ಕೊಳ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ ದೇವಿಯ ಸ್ಮರಣೆ ಮಾಡುತ್ತಾ ಪ್ರಾತಃ ಕಾಲ ಬೇಗ ಎದ್ದು ಸ್ನಾನವನ್ನು ಮಾಡಿ ತನ್ನ ಸ್ನೇಹಿತರಾದಂಥವ್ರ ಜೊತೆ, ಅವರ ಹೆಂಗಳಿರ ಸ್ನೇಹಿತರ ಜೊತೆ ಅವರ ಸ್ವಪ್ನವನ್ನು ಎಲ್ಲರೂ ಸಹ ಅದನ್ನು ಹೇಳ್ಕೊಳ್ತಾಳೆ. ಇಂದು ನನಗೆ ಈ ಥರ ಸ್ವಪ್ನ ಆಯಿತು, ದೇವಿ ಕನಸಿನಲ್ಲಿ ನನಗೆ ಕಾಣಿಸ್ಕೊಂಡ್ಲು, ನನಗೆ Sravana Masa ದಲ್ಲಿ ಬರುವಂಥ ಹುಣ್ಣಿಮೆಗೆ ಮೊದಲು ಬರುವಂಥ ಶುಭ ಶುಕ್ರವಾರದಂದು ನನ್ನ ವಿಶೇಷವಾಗಿ ಪೂಜೆ ಮಾಡುವಂಥ ನನಗೆ ಆಜ್ಞೆ ಮಾಡಿದಾಳೆ ಅಂತ ಎಲ್ಲ ಆ ಕಥೆಯನ್ನು ತನ್ನ ಸ್ನೇಹಿತರೊಂದಿಗೆ ಹೇಳ್ಕೊಳ್ತಾಳೆ. ಅದನ್ನು ಕೇಳಿದಂತಹ ಸ್ನೇಹಿತರು, ಇಲ್ಲಿ ಚಾರುಮತಿಯೇ, ನಿನ್ನ ಸ್ವಪ್ನ ತುಂಬ ಶುಭ್ರವಾದಂಥದ್ದು. ನಾವು Sravana Masa ದಲ್ಲಿ ಹುಣ್ಣಿಮೆಗೆ ಮೊದಲು ಬರುವಂಥ ಶುಭಕರವಾದಂತಹ ಶುಕ್ರವಾರದಂದು ನಾವೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ಆ Varamahalakshmi ಆರಾಧನೆ ಮಾಡೋಣ ಎಂಬುದಾಗಿ ಆ ಶ್ರಾವಣ ಶುದ್ಧ ಶುಕ್ರವಾರವು ಎಂದು ಬರುವುದು ಎಂಬುದಾಗಿ ಕಾತುರದಾಗಿ ಕಾಯುತ್ತಿದ್ದರು. ಆ ಶುಭ ದಿನವು ಬಂದಿತ್ತು. ಅನಂತರ ನಾನು ಹೇಳಿದ ಹಾಗೆ ಒಂದು ಬಾಳೆ ಹರಡಿಯನ್ನು ಹರಡಿ ಅದರಲ್ಲಿ ಅಕ್ಕಿಯನ್ನು ತುಂಬಿ ಅದರಲ್ಲಿ ಬಿಂದಿಗೆಯನ್ನಿಟ್ಟು ಅದರ ತುಂಬ ನೀರನ್ನು ಅಕ್ಕಿಯನ್ನು ಹರಡಿ ಕಳಸವನ್ನು ಇಟ್ಟು ಪ್ರತಿಷ್ಠಾಪನೆಗಳನ್ನು ಮಾಡಿ ಪದ್ಮಾಸನೆ ಪದ್ಮಕರೆ ಸರ್ವ ಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವ ಸರ್ವದ ಎಂಬುದಾಗಿ ಮಹಾಲಕ್ಷ್ಮಿ ಆವಾಹನೆ ಮಾಡಿ ನೀರಾಜನ ಆರತಿ ಮಂಗಳಾರತಿ ಎಲ್ಲವೂ ಸಹ ಆರಾಧನೆಗಳನ್ನು ಮಾಡಿ ತಾವು ಮಾಡಿದಂತಹ ತುಪ್ಪದಿಂದ ಮಾಡಿರುವಂತಹ ಭಕ್ಷ್ಯ ಭೋಜ್ಯಾದಿಗಳನ್ನು ಆ ದೇವಿಗೆ ನೈವೇದ್ಯವನ್ನು ಮಾಡಿ ಆ ದೇವಿಯ ಕೃಪೆಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ಹಾಗೆಯೇ ಆ ಪೂಜೆ ಮಾಡಿದಂತಹ 9 ಎಳೆಯಿರುವಂಥ ದಾರವನ್ನು ಭಕ್ತಿಯಿಂದ ತನ್ನ ಬಲಗೈಗೆ ಅದನ್ನು ಕಟ್ಟಿಕೊಂಡು ಆ ದೇವಿಯ ಕೃಪೆಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ಈ ಚಾರುಮತಿ ಮತ್ತು ಅವರ ಸ್ನೇಹಿತರೆಲ್ಲರೂ ಪೂಜೆ ಮಾಡಿದಂಥ ಎಲ್ಲರೂ ಸಹ ಆ ಮಹಾಲಕ್ಷ್ಮಿಗೆ ಕೃಪೆಗೆ ಪಾತ್ರರಾಗಿ ಅವರ ಇಷ್ಟಾರ್ಥಗಳೆಲ್ಲವೂ ಸಹ ನೆರವೇರುವಂಥ ಅನುಗ್ರಹಕ್ಕೆ ಪಾತ್ರರಾಗಿ ಅವರಿಗೆ ಅಷ್ಟೈಶ್ವರ್ಯ ಆಭರಣ ಸಂಪತ್ತುಗಳನ್ನು ಒಂದು ಅವರ ದೇವಿಗೆ ಕೃಪೆಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ದೇವಿ ಅಂದಿನ ದಿನದಿಂದ ಈ ಪೂಜೆ Varamahalakshmi ಎಂಬುದಾಗಿ ಲೋಕದಲ್ಲಿ ಪ್ರಚಾರವಾಗಿದೆ ಎಂಬುದಾಗಿ ಪರಮೇಶ್ವರ ಸತಿಯಾದಂಥ ಪಾರ್ವತಿ ದೇವಿಗೆ ಇದು ಕಥೆಯನ್ನು ಹೇಳ್ತಾನೆ. ಆ ದಿನದಿಂದ ಇದು Varamahalakshmi Vrata ಎಂಬುದಾಗಿ ಪ್ರಚಾರವಾಗಿದೆ. ಇದೆಲ್ಲವೂ ಸಹ ನೀವು ಮಾಡಬೇಕು. ಹೆಂಗಳೆಯರು ಈ ಪೂಜೆಯನ್ನೆಲ್ಲರೂ ಸಹ ಮಾಡಿ ಆ ದಿನ ಮಕ್ಕಳನ್ನಾಗಲಿ ಗಂಡನ್ನಾಗಲಿ ಇನ್ನೊಬ್ಬರನ್ನಾಗಲಿ ಅವಾಚ್ಯ ಶಬ್ದಗಳಲ್ಲಿ ಮಾತನಾಡಬಾರ್ದು. ದೇವಿಯ ಸ್ಮರಣೆ, ದೇವಿ ಮಗುವಿನ ರೂಪದಲ್ಲಿ ಬಂದಿರ್ಬೋದು, ದೊಡ್ಡವರ ಹಿರಿಯರ ನಿಮ್ಮ ಅತ್ತೆಯ ರೂಪದಲ್ಲಿ ಬಂದಿರ್ಬೋದು, ಅಮ್ಮನ ರೂಪದಲ್ಲಿ ಬಂದಿರ್ಬೋದು. ಆದ್ದರಿಂದ ಆ ದಿನ ಎಲ್ಲವೂ ಸಹ ನೀವೇನು ಮಾಡಬೇಕು, ಯಾರೇ ಬಂದರೂ ಹೆಂಗಳೆಯರು ಚಿಕ್ಕ ಮಗು ಬಂದರೂ ಒಂದು ಅರ್ಶಿನ ಕುಂಕುಮ ಕೊಡಬೇಕು, ಒಂದು ಪ್ರಸಾದವನ್ನು ಕೊಡಬೇಕು. ದೊಡ್ಡವ್ರು ಬಂದರೂ ಸಹ ಒಂದೇನೋ ಪ್ರಸಾದವನ್ನು ಕೊಡಬೇಕು, ಅವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ದೇವಿ ಹೇಗೆ ಬರ್ತಾಳೋ ಗೊತ್ತಿಲ್ಲ, ಯಾವ ರೂಪದಲ್ಲಿ ಬರ್ತಾಳೋ ಗೊತ್ತಿಲ್ಲ. ಆದ್ದರಿಂದ ನಾವು ಅವತ್ತು ಹಂಗಿರಬೇಕು, ಭಾಳ ಸಂತೋಷದಲ್ಲಿ, ಸಂಭ್ರಮದಲ್ಲಿ, ಮತ್ತು ಯಾವುದೇ ಕೋಪವನ್ನು ಮಾಡಿಕೊಳ್ಳದೆ, ತಾಪಗಳನ್ನು ಮಾಡಿಕೊಳ್ಳದೆ ಬಹಳ ಖುಷಿಯಿಂದ ಇರುವಂಥ ಪೂಜೆಗಳನ್ನು ಮಾಡಿ ಸಾರ್ಥಕತೆಯನ್ನು ಪಡ್ಕೊಳ್ಬೇಕು. ಎಷ್ಟೆಲ್ಲ ಪೂಜೆ ಮಾಡಿ ಮಕ್ಕಳನ್ನು ಬೈಯೋದು, ಗಂಡನ ಬೈಯೋದು, ಮನೆಯ ಮೇಲೆ ರೇಗಾಡೋದು ಮಾಡಿದ್ರೆ ಪೂಜೆಗೆ ಫಲ ಸಿಗೋದಿಲ್ಲ.
ದೇವಿ ನೋಡ್ತಾ ಇರ್ತಾಳೆ. ಆ ದಿನ ಪೂರ ಪ್ರತಿಯೊಬ್ಬರ ಮನೆಯಲ್ಲೂ ಇರ್ತಾಳೆ ದೇವಿ. ನಿರಾಕಾರನಂತ ಭಗವಂತ ದೇವಿ ಎಲ್ಲಿರ್ತಾಳೆ? ಪ್ರತಿಯೊಬ್ಬರ ಮನೆಯ ಪೂಜೆಗಳಲ್ಲೂ ಇರ್ತಾಳೆ. ಇವತ್ತು ನನ್ನ ಮನೇಲಿ ಪೂಜೆ ಮಾಡ್ತಿದ್ದೀನಿ, ಅಲ್ಲಿ ಮಾಡ್ತೀನಿ, ಎಲ್ಲಿರ್ತಾಳೆ ಅಂತಂದರೆ ಎಲ್ಲ ಕಡೆಯಲ್ಲಿಯೂ ಎಲ್ಲ ಏಕಕಾಲದಲ್ಲಿ ಇಡೀ ವಿಶ್ವದಲ್ಲಿರ್ತಾಳೆ ಅವಳು. ಆದ್ದರಿಂದ ನಾವೆಲ್ಲರೂ ಸಹ ವಿಶೇಷವಾಗಿ ಆ ದಿನ Varamahalakshmi ಪೂಜೆಯನ್ನು 8ನೇ ತಾರೀಕು ಮಾಡೋಣ. ಆ ದೇವಿ ಕೃಪೆಗೆ ನಾವೆಲ್ಲರೂ ಸಹ ಪಾತ್ರರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.